ಹೊಳಲ್ಕೆರೆ ಅರಣ್ಯ ಇಲಾಖೆಗೆ ರೈತ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಶಾಖೆಯ ವತಿಯಿಂದ ಬುಧವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರಣ್ಯ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದು, ಕರ್ನಾಟಕ ರಾಜ್ಯದಲ್ಲಿ ಈ ವರ್ಷ ಭೀಕರ ಬರಗಾಲ ಹಾಗೂ ಅತ್ಯಧಿಕ ಉಷ್ಣಾಂಶ ಹೆಚ್ಚಾಗಿದ್ದು ಅರಣ್ಯ ಪ್ರದೇಶದಲ್ಲಿ ಪ್ರಾಣಿ ಪಕ್ಷಿ ಸಂಕುಲಗಳು ನೀರಿಲ್ಲದೆ ಪರಿತಪಿಸುವ ಹಾಗಾಗಿದೆ. ರಾಜ್ಯದಲ್ಲಿ ರಸ್ತೆ ವಿಸ್ತರಣೆಗಾಗಿ ಮರಗಳನ್ನು ಕಡಿದು ನಾಶ ಮಾಡಲಾಗಿದೆ. ಇನ್ನು ಗಿಡ ಮರಗಳ ಮಾರಣಹೋಮ ಜೀವ ಸಂಕುಲ ಅಳಿವಿನಂಚಿನಲ್ಲಿದ್ದು ಈ ಹಿನ್ನೆಲೆ ಹೊಳಲ್ಕೆರೆ ತಾಲೂಕು ಅರೆ ಮಲೆನಾಡು ಆಗಿದೆ. ಈ ವರ್ಷ ಮುಂಗಾರು ಉತ್ತಮ ಮಳೆ ಆಗುವ ನಿರೀಕ್ಷೆಯಲ್ಲಿದ್ದಾರೆ. ಇಲಾಖೆಗೆ ಸಂಬಂಧಿಸಿದ ಸರ್ಕಾರಿ ಜಾಗಗಳಲ್ಲಿ ನೆಡುತೋಪು ನಿರ್ಮಿಸಿ ಪೋಷಣೆ ಮಾಡಬೇಕು. ಕಾಡು ಪ್ರಾಣಿ ಪಕ್ಷಿಗಳಿಗೆ ಅರಣ್ಯ ಪ್ರದೇಶದ ಸರ್ಕಾರಿ ಜಾಗ ಅಧಿಕೃತ ಹೊಂಡಗಳು, ಮಣ್ಣು, ನೀರು ಸಂರಕ್ಷಣಾ ಕಾಮಗಾರಿಗಳನ್ನು ಮಾಡಬೇಕು. ಪ್ರತಿ ವರ್ಷ ರಸ್ತೆ ಬದಿಗಳಲ್ಲಿ ಸಸಿಗಳನ್ನು ನೆಡುತ್ತಿದ್ದು ಪೋಷಣೆ ಮಾಡದೆ ಹಾಳಾಗಿ ಹೋಗುತ್ತಿದ್ದು ಅವುಗಳನ್ನು ಪೋಷಣೆ ಮಾಡಬೇಕು. ಹಾಗೂ ಕೆರೆಗಳ ಅಚ್ಚುಕಟ್ಟು ಪ್ರದೇಶಗಳು ಒತ್ತುವರಿಯಾಗಿದೆ. ಅಂತಹ ಜಾಗದಲ್ಲಿ ಸಂಬಂಧಿಸಿದ ಇಲಾಖೆಯ ವತಿಯಿಂದ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಿ ಸದರಿ ಜಾಗಗಳಲ್ಲಿ ನೆಡುತೋಪು ನಿರ್ಮಾಣ ಮಾಡಬೇಕು ಎಂದು ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸಿದ್ದರಾಮಪ್ಪ ಎಸ್, ಪ್ರಧಾನ ಕಾರ್ಯದರ್ಶಿ Ajay K N, Lokesh, H K Annappa, Rangaswamy, Krishnamurthy, Kantharaj, Mallikarjuna D, Mallappa, Shivamurthy ಹಾಗೂ ರಾಜಪ್ಪ ಅವರು ಹಾಜರಿದ್ದರು.
ಕೆರೆಗಳು ಕೆರೆ ಅಚ್ಚುಕಟ್ಟು ಪ್ರದೇಶಗಳು ಒತ್ತುವರಿಯಾಗಿದ್ದು ಸರಾಸರಿ ಜಾಗಗಳಲ್ಲಿ ಸದರಿ ಜಾಗಗಳಲ್ಲಿ ನಡು ತೋಪ್ ನಿರ್ಮಾಣ ಮಾಡತಕ್ಕದ್ದು. ಹಾಗಾಗಿ ನಮ್ಮ ಈ ಬರಗಾಲ ಇರೋದ್ರಿಂದ ನಮ್ಮ ರಾಜ್ಯ ರೈತ ಸಂಘದಿಂದ ನಾವು ನಮ್ಮ ಅರಣ್ಯ ಅಧಿಕಾರಿಗಳಿಗೆ ಹಾಗೂ ನಮ್ಮ ಸಚಿವರಿಗೆ ಮನವಿ ಕೊಡ್ತಿದ್ದೀವಿ. ಆದಷ್ಟು ಬೇಗ ಇದನ್ನು ಪ್ರತಿ ಉದ್ಯಾನಕ್ಕೆ ತಂದು ಒಂದು ಸ್ವಲ್ಪ ಮಳೆ ಬೆಳೆ ಚೆನ್ನಾಗಿ ಆಗೋದ್ರಿಂದ ಅರಣ್ಯ ಅಧಿಕಾರಿಗಳು ಇದನ್ನು ಅತಿ ಶೀಘ್ರದಲ್ಲಿ ಜವಾಬ್ದಾರಿ ತಗೊಂಡು ನಿರ್ವಹಣೆ.